ದೇವಾಲಯದೊಳಗಡೆ ಏನ್ ನಡೀತಾ ಇರುತ್ತೆ? ವ್ಯಾಪಾರ ನಡೀತಾ ಇರುತ್ತೆ, ಕೊಳ್ಳುವುದು ಮಾರುವುದು ನಡೀತಾ ಇರುತ್ತೆ. ದೇವರು ಕೊಟ್ಟಂತ ಆಜ್ಞೆಗಳನ್ನ ವ್ಯಾಪಾರವಾಗಿ ಮಾಡ್ಕೊಂಡಿದ್ರು. ಅದನ್ನ ನೋಡಿ ಯೇಸು ಸ್ವಾಮಿಗೆ ಸುಮ್ಮನೆ ಇರ್ಲಿಕ್ಕಾಗ್ಲಿಲ್ಲ. ದೇವರ ಆಲಯವನ್ನ ಏನ್ ಮಾಡಿದ್ದೀರಿ? ಕಳ್ಳರ ಗವಿಯಾಗಿ ಮಾರ್ಪಡಿಸಿದ್ದೀರಿ. ನನ್ನ ದೇವರ ಆಲಯ ಮಹಿಮೆಯ ಆಲಯ, ಅದು ಪರಿಶುದ್ಧವಾದ ಆಲಯ ಅಂತೇಳಿ ಅಲ್ಲಿ ಇರುವಂತ ಎಲ್ಲವನ್ನ ಏನ್ ಮಾಡ್ತಾರೆ? ತೆಗೆದು ಹಾಕ್ತಾರೆ. ತೆಗೆದು ಹಾಕಿ ಆ ಆಲಯದ ಅಭಿಮಾನವನ್ನ ಉಕ್ಕಿಸುವಂತದನ್ನ ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಇಲ್ಲಿ ನಾನು ನೀನು ಎಷ್ಟು ವರ್ಷದಿಂದ ಬರ್ತಾ ಇದ್ದೀವಿ. ಒಂದು ವೇಳೆ ಏನೋ ನನಗೊಂದು ಆಶೀರ್ವಾದ ಬರ್ಲಿ, ನನಗೊಂದು ಅದ್ಭುತ ಆಗ್ಲಿ, ನನಗೊಂದು ಬಿಡುಗಡೆ ಆಗ್ಲಿ, ನನ್ನ ಬಿಸ್ನೆಸ್ ಅಭಿವೃದ್ಧಿ ಆಗ್ಲಿ, ನನ್ನ ಕೆಲಸ ಆಶೀರ್ವಾದ ಹೊಂದ್ಲಿ, ನನ್ನ ಬಡತನ ತೀರ್ಲಿ, ನನ್ನೊಂದು ರೋಗ ಹೋಗ್ಲಿ ಎಂಬುದಾಗಲಿ ಸುಮ್ಮನೆ ಏನೋ ಒಂದು ವ್ಯಾಪಾರಕ್ಕೋಸ್ಕರ ವಹಿವಾಟುಗಳಿಗೋಸ್ಕರ ನಾನು ನೀನು ಬರ್ತಾ ಇರುವುದಾದ್ರೆ ಪ್ರಿಯರೇ, ನಿನ್ನ ಜೀವಿತ ಆತ್ಮಿಕ ಮರಣದ ಮಧ್ಯದಲ್ಲಿ ನಡೀತಾ ಇದೆ. ಆದ್ರಿಂದ ಇವತ್ತು ಎಚ್ಚೆತ್ತುಕೊಳ್ಳ್ರಿ. ದೇವರಾತ್ಮನು ಹೇಳ್ತಾ ಇದ್ದಾರೆ, ದೇವರ ಆಲಯದ ಅಭಿಮಾನ ನಿಮ್ಮ ಒಳಗಡೆ ಬೆಂಕಿಯಂತೆ ಉರಿಯಲಿ. ಅದು ನಿನ್ನ ಒಳಗಡೆ ಉರಿಯುವಾಗ ಯೆರೆಮೀಯನು ಮಾಡಿದ ಹಾಗೆ ನಿನಗೆ ಸುಮ್ಮನೆ ಕುಂತ್ಕೊಳ್ಳಿಕ್ಕಾಗೋದಿಲ್ಲ. ನಿನ್ನ ಒಳಗಡೆ ಆ ಬೆಂಕಿ ಹತ್ತಿ ಎಲುಬುಗಳನ್ನ ಸುಡ್ತಾ ಇರುತ್ತೆ. ಅದು ಸುಡುವಾಗ ನಿನಗೆ ಸಮಾಧಾನ ಇರೋದಿಲ್ಲ, ಅದು ಸುಡುವಾಗ ನಿನಗೆ ನೆಮ್ಮದಿ ಇರೋದಿಲ್ಲ. ಹೇಗಾದ್ರೂ ಮಾಡಿ ಯೇಸುವನ್ನ ಪ್ರಸಂಗಿಸ್ಬೇಕಂತೇಳಿ ನಿನಗೆ ಪ್ರೇರೇಪಣೆ ಉಂಟಾಗ್ತಾ ಇರುತ್ತೆ. ಅದಕ್ಕೆ ಪೌಲನು ಹೇಳ್ತಾನೆ, ನಾನು ಯೇಸು ಕ್ರಿಸ್ತನ ವಿಷಯವಾದ ಸುವಾರ್ತೆಯನ್ನು ಸಾರುವುದಕ್ಕೋಸ್ಕರ ನಾನು ಹುಚ್ಚನಾಗಿ ಬಿಟ್ಟಿದ್ದೇನೆ. ಹಲ್ಲೆಲೂಯಾ. ಏನಾಗಿದ್ದೇನಂತ್ರಿ? ಹುಚ್ಚನಾಗಿದ್ದೇನಂತ. ಇವತ್ತು ನಾವ್ ಯಾವ್ಯಾವ್ದಕ್ಕೆ ಹುಚ್ಚರಾಗ್ತಾ ಇದ್ದೀವಿ? ಕೆಲವೊಬ್ರು ಕೆಲ್ಸಕ್ಕೆ ಹುಚ್ಚರಾಗ್ತಾ ಇದ್ದಾರ್ರಿ, ಕೆಲವೊಬ್ರು ದುಡಿಮೆಗೆ ಹುಚ್ಚಾಗ್ತಾ ಇದ್ದಾರ್ರಿ, ಆ ಕೆಲವೊಬ್ರು ಹಣಕ್ಕೆ ಹುಚ್ಚರಾಗ್ತಾ ಇದ್ದಾರ್ರಿ, ಕೆಲವೊಂದು ಮಕ್ಕಳ ಕೆಲವೊಬ್ರು ಮಕ್ಕಳ ವ್ಯಾಮೋಹಕ್ಕೆ ಹುಚ್ಚಾಗ್ತಾ ಇದ್ದಾರ್ರಿ, ಕೆಲವೊಬ್ರು ಮನೆಗಳಿಗೆ ಹುಚ್ಚಾಗ್ತಾ ಇದ್ದಾರ್ರಿ, ಕೆಲವೊಬ್ರು ವಾಹನಗಳಿಗೆ ಹುಚ್ಚರಾಗ್ತಾ ಇದ್ದಾರ್ರಿ, ಇನ್ನು ಕೆಲವೊಬ್ಬರು ಲೋಕದ ಪ್ರೀತಿ ಮೋಹಗಳಿಗೆ ಹುಚ್ಚರಾಗಿ ಹೋಗ್ತಾ ಇದ್ದಾರ್ರಿ. ಆದ್ರೆ ಈಗೇನ್ ಹೇಳ್ತಾ ಬಂದಿನಲ್ರಿ, ಇದೆಲ್ಲವೂ ಪೌಲನಲ್ಲಿತ್ತು ಯೇಸುವನ್ನ ನಂಬಿಕೊಳ್ಳದೆ ಇರುವಂತ ಸಮಯದಲ್ಲಿ. ಆದ್ರೆ ಯಾವಾಗ ಯೇಸುವನ್ನ ನಂಬಿಕೊಂಡನೋ ಅದು ಎಲ್ಲವನ್ನ ಕಾಲ್ ಕಸ ಎಂಬುದಾಗಿ ಎನಿಸ್ಬಿಡ್ತಾನೆ. ಯಾಕೆಂದ್ರೆ ಕರ್ತನ ಮಹಿಮೆ ಅವನ ಒಳಗಡೆ ಆಳ್ವಿಕೆ ಮಾಡ್ತಾ ಇರುವುದರಿಂದ. ಆಮೇನ್.